Hello my dear friends, welcome to today's vlog. ಇವತ್ತಿನ ವ್ಲಾಗಲ್ಲಿ ಎಷ್ಟು ರೆಸಿಪೀಸ್ ಏನೇನು ಮಾಡಿದ್ದೀನಿ, ನನ್ನ ಡೈಲಿ ದಿನಚರಿ ಹೇಗಿತ್ತು ಅಂತ ತೋರಿಸ್ತಾ ಇದ್ದೀನಿ. ಇದು ಬಂದು ನಾನು ಮಿಲ್ಲೆಟ್ಸ್ದು ಸಿರಿಧಾನ್ಯದ್ದು ಗಂಜಿ ಪೌಡ್ರ್ ಮಾಡ್ಕೊಂಡಿದ್ನಲ್ಲ, ಅದರಿಂದ ನಾನು ಮುದ್ದೆ ಮಾಡಿದ್ದೆ. ತುಂಬಾ ಚೆನ್ನಾಗಿತ್ತು ಟೇಸ್ಟ್ ಮಾತ್ರ. ಒಂದು ಬಂದು ರಾಗಿ ಹಿಟ್ಟು ಖಾಲಿಯಾಗೋಗಿತ್ತು. ಸೊ ಇನ್ನೇನು ಮಾಡೋದು ರೀಪ್ಲೇಸ್ಮೆಂಟ್ ಅಂತ ಈ ಥರ ಮುದ್ದೆ ಮಾಡ್ಕೊಂಡಿದ್ದೆ. ತುಂಬ ಸಾಫ್ಟಾಗಿರುತ್ತೆ, ಒಂದು ಸತಿ ಟ್ರೈ ಮಾಡಿ ಫ್ರೆಂಡ್ಸ್. ಎಲ್ಲ ಲೈಫಲ್ಲಿ ಏನಾಗುತ್ತೆ ಗೊತ್ತಾ, ತುಂಬ ಹತ್ತಿರದವರು ಕೆಲವು ಸತಿ ನೋವು ಮಾಡಿಬಿಟ್ರಂತೂ ತುಂಬಾ ಬೇಜಾರಾಗೋಗುತ್ತೆ. ಅದೇ ಎಷ್ಟು CLOSE ಇರ್ತೀವಿ ನಾವು, ಅವ್ರ ಜೊತೆಯಲ್ಲೇ ಇರ್ತೀವಿ, ಡೈಲಿ ಲೈಫ್ನ ಲೀಡ್ ಮಾಡ್ತಾ ಇರ್ತೀವಿ. ಆ ಥರ ಕಂಡೀಷನಲ್ಲಿ ಏನೋ ಒಂದು ಪರಿಸ್ಥಿತಿಯಲ್ಲಿ ತುಂಬ ಏನೋ ಅವ್ರ ಮಾತುಗಳಿಂದ ಅವ್ರ ಬಿಹೇವಿಯರಿಂದ ನೋವು ಮಾಡಿಬಿಡ್ತಾರೆ. ಆ ಥರ ಬಂದಾಗ, ಆ ಥರ ಸಿಚುವೇಶನ್ ಬಂದಾಗ ನಮ್ಮನ್ನು ನಾವು ಹೇಗೆ ಹ್ಯಾಂಡಲ್ ಮಾಡ್ಕೊಬೇಕು? ಏಕೆಂದರೆ ಲೈಫಲ್ಲಿ ನಾವು ಲೈಫ್ ಸಾಗಿಸ್ಲೇಬೇಕು, ಕರೆಕ್ಟ್ ಅಲ್ವಾ? ಮುಂದೆ ಹೋಗಲೇಬೇಕು. ಏನೇ ಸಿಚುವೇಶನ್ಸ್ ಬಂದ್ರೂ ನಾವು ಲೈಫ್ನ ಲೀಡ್ ಮಾಡಲೇಬೇಕು. ಯಾವ ರೀತಿ ಧೈರ್ಯ ತಂದ್ಕೋಬೇಕು, ಆಮೇಲೆ ಆ ಸಿಚುವೇಶನ್ನ ಯಾವ ರೀತಿ ಲೀಡ್ ಮಾಡಬೇಕು ಅಂತ ಇವತ್ತಿನ ವ್ಲಾಗಲ್ಲಿ ಎಕ್ಸ್ಪ್ಲೇನ್ ಮಾಡ್ತಾ ಮಾಡ್ತಾ ನಾನು ಡೈಲಿ ದಿನಚರಿಯಲ್ಲಿ ಏನೇನು ಮಾಡಿದ್ದೆ, ರೆಸಿಪೀಸ್ ಏನು ಅಂತ ತೋರಿಸ್ಕೊಳ್ತಾ ಹೋಗ್ತೀನಿ. ವಿಡಿಯೋ ತುಂಬಾ ಇಂಟ್ರೆಸ್ಟಿಂಗ್ ಆಗಿರುತ್ತೆ, ಎಲ್ಲೂ ಸ್ಕಿಪ್ ಮಾಡ್ಕೊಂಡು ಹೋಗಬೇಡಿ. ನಾನು ಏನಕ್ಕೆ ಇಷ್ಟೊಂದು ಲೈಫ್ ಬಗ್ಗೆ ಹೇಳೋದು ಅಂದರೆ, ನಮಗೆ ಲೈಫ್ನ ಯಾವ ರೀತಿ ಲೀಡ್ ಮಾಡಬೇಕು ಅಂತ ಗೊತ್ತಾಗೋದ್ರೆ ಲೈಫು ತುಂಬಾ ಈಸಿಯಾಗಿ ಹೋಗುತ್ತೆ. ತುಂಬ ಕಾಂಪ್ಲಿಕೇಶನ್ಸ್ ಮಾಡ್ಕೊಳ್ಳೋಕೆ ಹೋಗ್ತೀವಿ, ಸಣ್ಣ ಪ್ರಾಬ್ಲಮ್ನು ತುಂಬ ಥಿಂಕ್ ಮಾಡೋದು, ತುಂಬ ರಿಸ್ಕ್ ಮಾಡ್ಕೊಂಬಿಡೋದು ಲೈಫ್ನ, ಎಷ್ಟೊಂದು ತಲೆಯಲ್ಲಿ ನೆಗೆಟಿವ್ ಥಾಟ್ಸ್ನ ತುಂಬ್ಕೊಳ್ಳೋದು, ರಿಲೇಷನ್ಶಿಪ್ನ ಯಾವ ರೀತಿ ಮೇಂಟೈನ್ ಮಾಡ್ಕೊಳ್ಳಲ್ಲ ಗೊತ್ತಾಗದೇ ಇರ್ಬೋದು. ಎಷ್ಟೋ ಸತಿ ನಾನು ಎಷ್ಟು ಹೇಳ್ತೀನಲ್ಲ, ಕೆಲವು ಸತಿ ನಮಗೇ ಗೊತ್ತಾಗಲ್ಲ ಹಿಂಗೆ ಡಿಸಿಷನ್ಸ್ ತೊಗೋಬೇಕು, ಹೇಗೆ ನಮ್ಮ ಎಮೋಷನ್ಸ್ನ ಕಂಟ್ರೋಲ್ ಮಾಡಬೇಕು ಅಂತ. ಇದನ್ನೆಲ್ಲ ಗೊತ್ತಾಗ್ಬಿಟ್ರೆ ಲೈಫ್ನ ಲೀಡ್ ಮಾಡೋದು ತುಂಬ ಈಸಿ. ಆಮೇಲೆ ಇರೋದೊಂದು ಚಿಕ್ಕ ಲೈಫು, ಕರೆಕ್ಟಾ? ಅದನ್ನು ನಾವು ತುಂಬ ಚೆನ್ನಾಗಿ ಎಂಜಾಯ್ ಮಾಡ್ತೀವಿ. ಎಷ್ಟು ಮೆಚೂರ್ಡಾಗಿ, ಎಷ್ಟು ಬ್ರಾಡ್ ಮೈಂಡೆಡಾಗಿ ಥಿಂಕ್ ಮಾಡ್ತೀವೋ ನಾವು ಅಷ್ಟು ಲೈಫಲ್ಲಿ ತುಂಬಾ ಚೆನ್ನಾಗಿರ್ತೀವಿ. ಇಲ್ಲಿ ನೋಡಿ, ನಾನೊಂದು ಗ್ರೀನ್ ಟೀ ಟ್ರೈ ಮಾಡೋಣ ಅಂತ ತಂದಿದ್ದೆ, ಹೊಸ ಬ್ರ್ಯಾಂಡಿದು, ತುಂಬಾ ಚೆನ್ನಾಗಿತ್ತು. ಅಂದರೆ ಹಾಕಿದ ತಕ್ಷಣ ಕೆಲವೆಲ್ಲ ಲೈಟ್ ಕಲರ್ಸ್ ಬಿಡುತ್ತೆ ಅಲ್ವಾ, ಆಮೇಲೆ ಫ್ಲೇವರು ಅಷ್ಟೇ ಟಿಪಿಕಲ್ ಶುಂಠಿ ಫ್ಲೇವರ್ ಥರ ಇತ್ತು, ತುಂಬಾ ಚೆನ್ನಾಗಿತ್ತು. ಅದೇನೋ ಸ್ಯಾಂಪಲ್ ಪ್ಯಾಕ್ ಅಂತ ಇತ್ತು ಅದು, ಆಯಿತಾ, ಅದರಲ್ಲಿ ಯೂಸ್ ಮಾಡಿದ್ದಿತ್ತು. ಇದು ಶುಕ್ರವಾರದ ವ್ಲಾಗು ಫ್ರೆಂಡ್ಸ್. ಇವತ್ತು ಸ್ವಲ್ಪ ಎಗ್ ಬಿರಿಯಾನಿ ಮಾಡಿದ್ದೆ, ಅದರ ರೆಸಿಪೀಸ್ನ ಶೇರ್ ಮಾಡ್ತಾಯಿದ್ದೀನಿ. ಅಂದರೆ ಯೂಶ್ವಲಿ ದಮ್ ಕಟ್ಟಿ ಮಾಡ್ತೀವಲ್ವ, ಬೆಳಗ್ಗೆ ಹೊತ್ತೆಲ್ಲ ಕಾಲೇಜ್ಗೆ ಹೋಗ್ಬೇಕಾದ್ರೆ ದಮ್ಮೆಲ್ಲ ಕಟ್ಕೊಂಡು ಕೂತ್ಕೊಳ್ಳೋಕ್ಕಾಗಲ್ಲ, ತುಂಬ ಟೈಮ್ ಆಗೋಗುತ್ತೆ. ಅದಕ್ಕೆ ಕುಕ್ಕರಲ್ಲೇ ಬೇಗ ಎಷ್ಟು ಟೇಸ್ಟ್ ಚೆನ್ನಾಗಾಗುತ್ತೆ ಗೊತ್ತಾ. ಒಂದೇ ಒಂದು ಸಿಂಪಲಾಗಿ ಚೇಂಜಸ್ ಮಾಡ್ಕೊಳ್ಳೋದ್ರಿಂದ ಬಿರಿಯಾನಿ ಅನ್ನೋದು ತುಂಬ ಚೆನ್ನಾಗಾಗುತ್ತೆ. ನೀವು ವೆಜಿಟೇರಿಯನ್ಸ್ ಅಂದರೆ ಜಾಗದಲ್ಲಿ ಆಲೂಗಡ್ಡೆ ಹಾಕ್ಕೋಬೋದು, ಪನ್ನೀರಂತೂ ಪನ್ನೀರ್ ಸೂಪರಾಗಿರುತ್ತೆ. ಆಮೇಲೆ ಇನ್ನು ತರಕಾರಿಗಳು ಹಾಕ್ಕೋಬೋದು, ವೆಜಿಟೇಬಲ್ ಬಿರಿಯಾನಿ ಥರ. ಸೇಮ್ ಪ್ರೊಸೀಜರ್ ಫಾಲೋ ಮಾಡಿಕೊಂಡು ತರಕಾರಿಗೆಲ್ಲ ಯೂಸ್ ಮಾಡಿಕೊಂಡ್ರೆ ತುಂಬಾ ಚೆನ್ನಾಗಿರುತ್ತೆ. ನಾನು ಅದೇ ಹೇಳ್ತಿದ್ನಲ್ಲ, ಏನಾದರೂ ನೋವು ಮಾಡೋರು ನಮಗೆ ಅವರು ಗೊತ್ತಿಲ್ದಂಗೆ ಮಾಡ್ತಿದ್ದಾರಾ ನೋಡ್ಕೊಳ್ಳಿ. ಎಲ್ಲ ಸತಿಯಲ್ಲೂ ನಾವು ಕೊರ್ಕೊಂಡು ಬೇಜಾರು ಮಾಡ್ಕೊಂಡು ಕೂತ್ಕೊಳ್ಳೋ ಬದಲು ಅವರು ಗೊತ್ತಿಲ್ಲದೆ ಮಾಡ್ತಿರ್ತಾರೆ. ಕೆಲವು ಸತಿ ಅವ್ರಿಗೆ ಈಗ ಫಾರ್ ಎಕ್ಸಾಂಪಲ್ ಅವ್ರು ನಮ್ಮನ್ನು ಲವ್ ಮಾಡ್ತಾರೆ, ಇಷ್ಟಪಡ್ತಾರೆ, ಕೇರ್ ಮಾಡ್ತಾರೆ ಅಂದರೆ ಅವ್ರು ಬೇಕು ಅಂತ ಏನಕ್ಕೆ ನಮಗೆ ನೋವು ಮಾಡ್ತಾರೆ ಅಲ್ವಾ? ಸಿಚುವೇಶನ್ಸ್ ಕೆಲವು ಸತಿ ಆ ಥರ ಇರುತ್ತೆ, ಕೋಪ ಬಂದುಬಿಟ್ಟಿರುತ್ತೆ, ಮಕ್ಕಳ ವಿಷಯಕ್ಕೆ ಏನೇನೋ ಮಾತಾಡ್ಬಿಡ್ತಿರ್ತಾರೆ. ಆಮೇಲೆ ಅವ್ರ ಮೂಡ್ ಮೇಲೆ ಡಿಪೆಂಡ್ ಆಗಿರುತ್ತೆ. ಈಗ ಫಾರ್ ಎಕ್ಸಾಂಪಲ್ ನಾವು ಹೆಂಗಸರೂ ನೋವು ಮಾಡ್ತೀವಿ, ಗಂಡಸರಿಗೆ ಇರ್ಬೋದು ಅಥವಾ ಮಕ್ಕಳಿಗೆ ನೋವು ಮಾಡ್ಬೋದು. ಅದೆಲ್ಲ ನಮ್ಮ ಮೂಡ್ ಮೇಲೆ ಡಿಪೆಂಡ್ ಆಗಿರುತ್ತೆ. ನಮ್ಗೆ ಏನೋ ಟೆನ್ಷನ್ಗಳು, ಇನ್ನೇನಾದರೂ ವರ್ಕಿಂಗ್ ಇದ್ದರೆ ಹಸ್ಬೆಂಡ್ಗೂ ಅಷ್ಟೇ ವರ್ಕಿಂಗ್ ಪ್ರೆಷರ್ ಇರ್ಬೋದು, ಫೈನಾನ್ಷಿಯಲಿ ಏನೋ ಸಾಲಗಳಿರ್ಬೋದು, ಅರ್ಧರ್ದು ಪ್ರೆಷರ್ ಇರ್ಬೋದು, ಇಲ್ಲಾಂದರೆ ಅವ್ರ ರಿಲೇಟಿವ್ಸಿಂದ ಏನಾದರೂ ಮಾತುಕತೆ ಆಗಿರ್ಬೋದು. ಇದೆಲ್ಲ ಮೂಡ್ ತೊಗೊಬಂದು ಮನೆಯವ್ರ ಮೇಲೆ ಹಾಕ್ತಾರೆ. ಅದು ಆ್ಯಕ್ಚುಲಿ ತಪ್ಪು, ಸರಿ ಅಂತ ಹೇಳಲ್ಲ. ಬಟ್ ಎಷ್ಟೋ ಸಿಚುವೇಶನ್ಸಲ್ಲಿ ಅವ್ರು ನಮ್ಮವರು, ನಮಗೋಸ್ಕರ ಕೇರ್ ಮಾಡೋರು, ನಮಗೋಸ್ಕರ ಬೆಲೆ ಕೊಡೋರು ನಮಗೆ ನೋವು ಮಾಡ್ತಾರೆ, ಅದು ಗೊತ್ತಿಲ್ದಂಗೆ ಮಾಡ್ತಿದ್ದಾರೆ ಅಂದರೆ ಬೆಸ್ಟ್ ಸೊಲ್ಯೂಷನ್ ಏನು ಅಂದರೆ ಅದನ್ನು ಫರ್ಗಿವ್ ಮಾಡೋದು, ಅಂದರೆ ಕ್ಷಮಿಸ್ಬಿಡ್ಬೇಕು, ಮುಂದೆ ಹೋಗಬೇಕು, ಮುಂದೆ ಏನು ಸೊಲ್ಯೂಷನ್ ಅದಕ್ಕೆ ಅಂತ ನೋಡಬೇಕು. ಈಗ ನೋಡಿ ಫ್ರೆಂಡ್ಸ್, ಒಂದು ಕುಕ್ಕರ್ಗೆ ಮಸಾಲೆ ಐಟಮ್ಸ್ ಎಲ್ಲನೂ ಹಾಕಿದ್ದೀನಿ. ಏನದು ಚಕ್ಕೆ, ಲವಂಗ, ಸೋಂಪು, ಕಲ್ಲು ಹೂವು, ಪಲಾವ್ ಎಲೆ, ಕಲ್ಲು ಹೂವು, ಸೋಂಪು, ಕಸೂರಿ ಮೇಥಿ ಮೂರು ತುಂಬಾ ಇಂಪಾರ್ಟೆಂಟು. ಯಾವುದನ್ನು ರೈಸ್ ಐಟಮ್ ಮಾಡಿದ್ರೆ ಅದೇ ಫ್ಲೇವರ್ ಜಾಸ್ತಿ ಬರೋದು. ಈಗ ಸ್ಲೈಸ್ ಮಾಡ್ಕೊಂಡಿದ್ನಲ್ಲ, ಉದ್ದುದ್ದಕ್ಕೆ ಮಾಡಿಕೊಂಡ್ರೆ ಬಿರಿಯಾನಿಗೆ ತುಂಬ ಚೆನ್ನಾಗಿ ಬರುತ್ತೆ. ಬಿರಿಯಾನಿ ಅಂದಿದ ತಕ್ಷಣವೇ ಬರಿಸ್ತಾ ಅಂದರೆ ಫ್ರೈಡ್ ಆನಿಯನ್ಸು ತುಂಬ ಚೆನ್ನಾಗಿ ಹಾಕಬೇಕಾಗುತ್ತೆ. ನಾನು ಸಪ್ರೇಟಾಗಿ ಫ್ರೈ ಮಾಡ್ಕೋತಾ ಇಲ್ಲ, ಕುಕ್ಕರಲ್ಲೇ ನೋಡಿ ನಾನು ರೆಡ್ಡಿಶ್ ಬ್ರೌನಾಗಿ ಮಾಡ್ಕೋತೀನಿ. ಮುಂದೆ ನೋಡಿ ಯಾವ ಸ್ಟೇಜ್ವರೆಗೂ ನಾನು ರೆಡ್ಡಿಶ್ ಬ್ರೌನಾಗಿ ಮಾಡ್ಕೋತೀನಿ ಅಂತ. ಸೊ ನಾನು ಆಗಲೇ ಹೇಳ್ದಂಗೆ ಅದನ್ನು ಕ್ಷಮಿಸ್ಬಿಟ್ಟು ಮೂವ್ ಆನ್ ಆಗಬೇಕು. ಎಷ್ಟು ಜಲ್ದಿ ನೀವು ಮುಂದಕ್ಕೆ ಹೋಗ್ತಿರೋ, ರಿಲೇಷನ್ಶಿಪ್ನ ಮುಂದೆ ಬೆಳೆಸ್ತಿರೋ ಅಷ್ಟು ಲೈಫಲ್ಲಿ ತುಂಬ ಚೆನ್ನಾಗಿರುತ್ತೆ. ಆಮೇಲೆ ಇನ್ನೊಂದು ಏನು ಗೊತ್ತಾ, ನಮಗೆ CLOSE ಇರೋರು ಅಂತ ಅವ್ರ ಜೊತೆ ನಾವು ಲೈಫ್ನ ಲೀಡ್ ಮಾಡ್ಕೋಬೇಕು. ತುಂಬ ಏನೋ ಎಲ್ಲೋ ಒಬ್ರು ಇರ್ತಾರೆ, ಇನ್ನೊಬ್ಬರು ಎಲ್ಲೋ ಆನ್ the way ನೋಡಿ ಬಸ್ಸಲ್ಲಿ ಟ್ರಾವೆಲ್ ಮಾಡ್ತಿರ್ತೀವಿ, ಏನೋ ಒಂದು ಟ್ರಾವೆಲ್ ಮಾಡ್ತಾಯಿರ್ತೀವಿ. ಅವರು ತುಂಬ ಕೆಲವು ಸತಿ ಮನ್ಸಿಗೆ ನೋವು ಆಗಂಗೆ ಮಾತಾಡ್ತಿರ್ತಾರೆ. ರೋಡಲ್ಲಿ ಏನೋ ಒಂದು ಸಿಚುವೇಶನ್ಸ್ ಆಗ್ಬಿಡುತ್ತಪ್ಪ, ಸಿಂಪಲ್ ಸಿಂಪಲ್ ವಿಷಯ, ಬಸ್ಸಲ್ಲಿ ಏನೋ ಒಂದು ಜಗಳ ಆಗೋಯಿತು, ಅದು ದೊಡ್ಡ ಜಗಳ ಆಗೋಗುತ್ತೆ. ಅದಕ್ಕೆಲ್ಲ ತುಂಬ ತಲೆ ಕೆಡ್ಸ್ಕೊಳಕ್ಕೆ ಹೋಗಬಾರ್ದು. ನೀವು ಆ ಪರ್ಸನ್ ಜೊತೆ ಲೈಫ್ನ ಲೀಡ್ ಮಾಡ್ತಾಯಿದ್ದೀರಾ ಅಂದರೆ ನೋಡ್ಕೋಬೇಕು ಯಾವ ರೀತಿ ಸಿಚುವೇಶನ್ನ ಹ್ಯಾಂಡಲ್ ಮಾಡಬೇಕು ಅಂತ. ಈಗ ನೋಡಿ, ನಾನು ಹೇಳಿದ್ನಲ್ಲ ಒಂದೇ ಒಂದು ಚೇಂಜು ಅಂತ, ಅದು ಶುಂಠಿ ಬೆಳ್ಳುಳ್ಳಿ ಪೇಸ್ಟು ಫ್ರೆಶ್ಶಾಗೆ ಮಾಡ್ಕೋಬೇಕು. ಇದೊಂದು ಮೇಜರ್ ಚೇಂಜ್. ನಾವೇನಾದ್ರು ಪ್ಯಾಕೆಟ್ದು ಅಥವಾ ಆಲ್ರೆಡಿ ಮಾಡ್ಕೊಂಡು ಇಟ್ಕೊಂಡಿರೋದು ಇಟ್ಕೊಂಡ್ರೆ ಅಷ್ಟು ಟೇಸ್ಟ್ ಚೆನ್ನಾಗಿ ಬರಲ್ಲ. ನೀವೇನೂ ಆಪ್ಷನ್ ಇಲ್ಲ ಅಂದರೆ ಹಾಕ್ಕೋಬೋದು, ಏನೂ ಪ್ರಾಬ್ಲಮ್ ಆಗಲ್ಲ. ಇದು ಬಂದು ಫ್ರೆಶ್ಶಾಗಿ ಮಾಡಿಕೊಂಡ್ರೆ ಅದು ಫ್ರೆಶ್ಶು ಬಿರಿಯಾನಿ ಫ್ಲೇವರು, ಪಲಾವ್ ಫ್ಲೇವರು ಎಲ್ಲ ತುಂಬ ಚೆನ್ನಾಗಿ ಬರುತ್ತೆ. ಟ್ರೈ ಮಾಡಿ ನೋಡಿ. ನಾನು ಇಲ್ಲೇ ರೆಡ್ಡಿಶ್ ಬ್ರೌನ್ ಆಗಿ ಫ್ರೈ ಮಾಡ್ಕೊಂಡಿದ್ದೀನಿ. ಆ ಬ್ಲ್ಯಾಕ್ ಬ್ಲ್ಯಾಕ್ ಇರೋದು ಅದೇನು ಮಸಾಲೆ ಐಟಮ್ ನಾನು ಹಾಕಿದ್ನಲ್ಲ ಅದು ರೆಡ್ಡಿಶ್ ಆಗಿ. ನಾನು ಆ್ಯಕ್ಚುಲಿ ತುಂಬ ನಿಂತ್ಕೊಂಡೇ ಹುರಿಬೋದು, ಬಟ್ ನಾನು ಅದು ಇದು ಎಲ್ಲ ಮಲ್ಟಿ ಟಾಸ್ಕಿಂಗ್ ಮಾಡ್ತಾಯಿದ್ದೆ. ಬೆಳಗ್ಗೆ ಹೊತ್ತಲ್ವ, ಪೀಕ್ ಟೈಮು ನಮ್ಮದು. ಆಮೇಲೆ ಫ್ರೆಶ್ಶಾಗಿ ಕುಟ್ಕೊಂಡಿರೋಂಥ ಶುಂಠಿ ಬೆಳ್ಳುಳ್ಳಿ ಪೇಸ್ಟು. ಆಮೇಲೆ ಎಲ್ಲೆಲ್ಲಿ ನಿಮಗೆ ಸಾಧ್ಯನೋ ಅಲ್ಲೆಲ್ಲ ಬೆಳ್ಳುಳ್ಳಿನ ವಿತ್ ಸಿಪ್ಪೆನ ಯೂಸ್ ಮಾಡಿ ಫ್ರೆಂಡ್ಸ್. ಅದು ಕೊಲೆಸ್ಟ್ರಾಲ್ನ ಕಡಿಮೆ ಮಾಡುತ್ತಂತೆ. ಈ ಕುಟ್ಕೊಂಡು ಹಾಕ್ಕೊಂಡು ಪೇಸ್ಟ್ ಮಾಡಿಕೊಂಡು ಮಸಾಲೆ ಐಟಮ್ಗೆಲ್ಲ ಪೇಸ್ಟ್ ಮಾಡ್ಕೋತೀವಲ್ವ, ಅಲ್ಲೆಲ್ಲ ಬೆಳ್ಳುಳ್ಳಿನ ಅಂದರೆ ತೊಳೆದು ಹಾಕಬೇಕು ನೀಟಾಗಿ, ಸಿಪ್ಪೆ ಸಮೇತ ತೊಳೆದು ಹಾಕಿದ್ರೆ ಅದು ಕೊಲೆಸ್ಟ್ರಾಲ್ನ ಕಡಿಮೆ ಮಾಡುತ್ತೆ ಅಂತ ಹೇಳ್ತಾರೆ. ಈಗ ಒಂದು 3-4 ಟೊಮ್ಯಾಟೊನ ಸ್ಲೈಸ್ ಮಾಡಿಕೊಂಡು ಹಾಕ್ಕೊಂಡಿದ್ದೀನಿ, ಚೆನ್ನಾಗಿ ಫ್ರೈ ಮಾಡ್ಕೊಳ್ತಾ ಇದ್ದೀನಿ. ಆಮೇಲೆ ಕೆಲವು ಸತಿ ಸಿಚುವೇಶನ್ಸು ಕೂಲ್ ಡೌನ್ ಆದಾಗ, ಆಮೇಲೆ ಒಂದು ಬೆಳಗ್ಗೆ ಏನೋ ಆಗಿರುತ್ತೆ, ಕಸಿಬಿಸಿ ಆಗಿರುತ್ತೆ, ಒಂಥರ ಮನಸ್ಸು ಭಾರ ಥರ ಅನಿಸ್ತಾ ಇರುತ್ತೆ. ಆಗ ಏನು ಮಾತಾಡೋಕ್ಕೆ ಹೋಗಬಾರ್ದು. ಹೀಟ್ ಮೂಮೆಂಟಲ್ಲಿ ಯಾವತ್ತೂ ಏನು ಜಗಳ ಆಡೋಕ್ಕೆ ಹೋಗಬಾರ್ದು. ಒಂದು ಪರ್ಸನ್ ಏನೋ ನಿಮಗೆ ನೋವು ಮಾಡಿದ್ದಾರೆ, ಕಿರ್ಚಾಡ್ಬಿಟ್ಟಿದ್ದಾರೆ ಅಂದರೆ ಸ್ವಲ್ಪ ಸಿಚುವೇಶನ್ಸ್ ಕೂಲ್ ಡೌನ್ ಆದಮೇಲೆ ಅವ್ರ ಜೊತೆ ಕೂತ್ಕೊಂಡು ಮಾತಾಡಿ ಕ್ಲಾರಿಫೈ ಮಾಡಿಕೊಂಡು, ಅವರು ನಿಜವಾಗ್ಲೂ ನಿಮ್ಮನ್ನು ಲವ್ ಮಾಡ್ತಾರೆ, ನಿಮ್ಮನ್ನು ಕೇರ್ ಮಾಡ್ತಾರೆ ಅಂದರೆ ಅವ್ರಿಗೆ ಅನ್ನಿಸ್ತಾ ಇರುತ್ತೆ ಇಡೀ ದಿನ, ಅಯ್ಯೋ ನಾನು ಈ ಥರ ನೋವು ಮಾಡಿಬಿಟ್ನಲ್ಲ ಅಂತ. ಅವ್ರಿಗೆ ಗೊತ್ತಿದ್ದು ಮಾಡಿದರೆ, ಗೊತ್ತಿಲ್ದಂಗೆ ಮಾಡಿದ್ರೆ ಅವ್ರಿಗೇನು ಅನ್ಸಲ್ಲ, ಅಯ್ಯೋ ನಾನು ಏನೂ ನೋವು ಮಾಡಿಲ್ವೇನೋ ಅಂತ ಅವ್ರು ನಾರ್ಮಲಾಗಿ ಇದ್ಬಿಡ್ತಾರೆ. ನಿಮಗೇನು ನೋವಾಗಿದೆ ಅಂತ ಅವ್ರು ಸ್ವಲ್ಪ ಕೂಲ್ ಡೌನ್ ಆದಮೇಲೆ ಕೂತ್ಕೊಂಡು ಎಕ್ಸ್ಪ್ಲೇನ್ ಮಾಡಬೇಕು, ಈ ಥರ ಹೇಳಿದ್ರಲ್ಲ, ಈ ಥರ ನಡ್ಕೊಂಡ್ರಲ್ಲ, ನನಗೆ ಈ ಥರ ಬೇಜಾರಾಯಿತು ಅಂತ ಹೇಳಿದ್ರೆ ಪಾಪ ಅವ್ರಿಗೆ ರಿಗ್ರೆಟ್ ಫೀಲ್ ಆಗುತ್ತೆ, ಅಯ್ಯೋ ಈ ಥರ ಮಾಡಿಬಿಟ್ನಲ್ಲ ಅಂತ. ಕೆಲವ್ರಿಗೆ ಫೀಲ್ ಆಗುತ್ತೆ ಆಯಿತಾ, ಆದರೂ ತೋರಿಸ್ಕೊಳ್ಳಲ್ಲ, ಯಾಕೆಂದರೆ ಈಗೋ ಪ್ರಾಬ್ಲಮ್ ಅವ್ರಿಗೆ. ಅದೇನೋ ಕೆಳಗಡೆ ಬಿದ್ದರೂ ಮೀಸೆ ಮಣ್ಣಾಗಲ್ಲ ಅಂತಾರಲ್ಲ, ಆ ಥರ. ಎಸ್ಪೆಷಲಿ ಎಷ್ಟೋ ಪಾರ್ಟ್ನರ್ಸಲ್ಲಿ ಈ ಥರ ಆಗ್ತಾ ಇರುತ್ತೆ, ಲೇಡೀಸ್ ವೈಫ್ಸು ಅಷ್ಟೇ, ಜೆಂಟ್ಸು ಅಷ್ಟೇ. ನಮಗೆ ಗೊತ್ತಾಗುತ್ತೆ ಅಯ್ಯೋ ನಾವು ನೋವು ಮಾಡಿದ್ದೀವಿ ಅಂತ, ಬಟ್ ಆದರೂ ಏನಕ್ಕೆ ತೋರಿಸ್ಕೊಳ್ಳೋದು ಅಂತ ಮನಸ್ಸಲ್ಲಿ ಇಟ್ಕೊಂಡಿರ್ತಾರೆ. ಬಟ್ ನಿಜವಾಗ್ಲೂ ಜೆನ್ಯೂನಾಗಿ ಲವ್ ಮಾಡ್ತಿದ್ದಾರೆ ಅಂದರೆ ನೆಕ್ಸ್ಟ್ ಟೈಮ್ ಅದನ್ನು ರಿಪೀಟ್ ಮಾಡ್ಕೊಳ್ಳೋಕೆ ಹೋಗಲ್ಲ. ಆಮೇಲೆ ಎಷ್ಟು ಜಲ್ದಿ ನಾವು ಅದನ್ನು ಬಿಟ್ಬಿಟ್ರೆ ಅಷ್ಟು ಮನ್ಸಿಗೆ ನೆಮ್ಮದಿನಪ್ಪ. ನೀವು ಇಡೀ ದಿನ ನಾವು ಏನು ಮಾಡ್ಬಿಡ್ತೀವಿ ಅದನ್ನೇ ಯೋಚನೆ ಮಾಡೋಂಗೆ ಆಗತ್ತೆ, ಇಲ್ಲ ಅಂತಲ್ಲ. ಕೆಲವು ಸತಿ ಅಯ್ಯೋ ಇವರೇ ನನಗೆ ಅಷ್ಟು ನೋವು ಮಾಡಿಬಿಟ್ರಲ್ಲ, ಇವ್ರು ನಂಗೆ ಸಪೋರ್ಟ್ ಮಾಡೋಕ್ಕಿಲ್ವಲ್ಲ, ಹಿಂಗೆ ಮಾತಾಡ್ಬಿಟ್ರಲ್ಲ, ಹಿಂಗೆ ನಡ್ಕೊಂಡ್ರಲ್ಲ, ತಲೆಯಲ್ಲಿ ಅದೇ ಓಡ್ತಾ ಇರುತ್ತೆ. ಇಲ್ಲ ಅಂತಲ್ಲ, ಯಾರಿಗಾರು ಮನುಷ್ಯನಿಗೆ ಹಾಗೇನೆ ಅದು ನೋವು ಆಗ್ತಿರುತ್ತೆ. ಅದು ನಮ್ಗೆ ಇಷ್ಟ ಆಗಿರೋ ವ್ಯಕ್ತಿಗಳೇ ನಮ್ಗೆ ಅಷ್ಟು ನೋವು ಮಾಡಿಬಿಟ್ರೆ ಅಂತೂ ತುಂಬಾ ಅವ್ರ ಮಾತು, ಅವ್ರ ನಡವಳಿಕೆ ಎಷ್ಟು ಮ್ಯಾಟ್ರಾಗುತ್ತೆ ಅಲ್ವ. ಯಾಕೆಂದರೆ ನಾವು ಅವ್ರನ್ನ ಇಷ್ಟಪಟ್ಟಿರ್ತೀವಿ ಆಯಿತಾ, ಅವರೇ ನಮ್ಮನ್ನು ನೋವು ಮಾಡಿಬಿಟ್ರಲ್ಲ ಅಂತ ಇಡೀ ದಿನ ಅಂದರೆ ಒಂಥರ ಮನಸ್ಸು ಭಾರ ಅಂತಿರುತ್ತೆ, ತಲೆ ಕೆಡ್ಸ್ಕೊಂಡ್ಬಿಡ್ತೀವಿ, ಕಸಿವಿಸಿ ಆಗ್ತಿರುತ್ತೆ, ತಲೆನೋವು ಬರುತ್ತೆ, ತಿನ್ನಬೇಕು ಅಂತ ಅನಿಸಲ್ಲ.
ಒಂದು 4-5 ದಿನ ಹೀಗೆ ತಳ್ಳಿಬಿಟ್ರೆ ಅಂತೂ ಸುಮ್ಮನೆ ಡೇಸ್ ಹಾಳು ಅಂತಲೇ ಹೇಳ್ತೀನಿ. ಅದೇನಿದೆ ಅದನ್ನು ಕ್ಲಾರಿಫೈ ಮಾಡ್ಕೊಂಬಿಟ್ಟು, ಅಥವಾ ಸಣ್ಣ ಪುಟ್ಟ ಏನೋ ನೋವು ಮಾಡಿದರೆ ಅದನ್ನು ಅಲ್ಲೇ ಬಿಟ್ಬಿಟ್ಟು, ಎಷ್ಟೋ ಸಿಚುವೇಶನ್ಸಲ್ಲಿ ಮನೆ ಅಂದರೆ ಸಣ್ಣ ಪುಟ್ಟ ಮನಸ್ತಾಪಗಳು ಬರೋದು ಸಹಜ, ಆಯಿತಾ? ಸಣ್ಣ ಪುಟ್ಟ ಬಂದುಬಿಟ್ರೆ ಅಂತೂ ಒಂದು 2 ಅವರ್ಸ್ ಅಷ್ಟಿಗೆ ತಗೊಂಡು ನಾವು ಮೈಂಡ್ ಡೈವರ್ಟ್ ಮಾಡ್ಕೊಂಡು ಬಿಟ್ಬಿಡಬೇಕು. ನಾನು ಹೇಳ್ದಂಗೆ ಎಷ್ಟು ಮೈಂಡ್ ಡೈವರ್ಟ್ ಮಾಡ್ಕೋತೀವೋ ಅಷ್ಟು ಲೈಫು ಚೆನ್ನಾಗಿರುತ್ತೆ. ಬ್ರಾಡಾಗಿ ಥಿಂಕ್ ಮಾಡ್ಕೊಳ್ಳೋಕೆ ಸ್ಟಾರ್ಟ್ ಮಾಡಬೇಕು. ಈಗ ನೆಕ್ಸ್ಟ್ ಬಂದು ನಾನು ಮೊಟ್ಟೆನೆಲ್ಲ ಏನು ಫ್ರೈ ಮಾಡ್ಕೊಂಡಿದ್ದೀನಲ್ಲ ಅದನ್ನು ಅಲ್ಲಲ್ಲಿ ಕಟ್ ಮಾಡಿಕೊಂಡೆ, ಯಾಕಂದರೆ ಮಸಾಲೆ ಎಲ್ಲ ಅದರಲ್ಲಿ ಹೋಗಲಿ ಅಂತ. ಈಗ ಬಂದು ನಾನು ಏನು ಹಾಕಿದ್ದೀನಿ ಅಂದರೆ ಅರಿಶಿನದ ಪುಡಿ, ಖಾರದ ಪುಡಿ, ಧನಿಯಾ ಪುಡಿ ಮತ್ತು ಬಿರಿಯಾನಿ ಮಸಾಲ, ಗರಂ ಮಸಾಲ ಇಷ್ಟನ್ನು ಹಾಕಿ ಈಗ ಚೆನ್ನಾಗಿ ಕಲ್ಲುಪ್ಪನ್ನು ಹಾಕಿ ಚೆನ್ನಾಗಿ ಫ್ರೈ ಮಾಡ್ಕೊತಾ ಇದ್ದೀನಿ. ಟೊಮ್ಯಾಟೊ ಒಂದು 60% ಅಷ್ಟು ಸಾಫ್ಟಾಗಿದೆ. ಚೆನ್ನಾಗಿ ಫ್ರೈ ಮಾಡಬೇಕು ಫ್ರೆಂಡ್ಸ್. ಅರ್ಜೆಂಟಲ್ಲಿ ಬಿರಿಯಾನಿ ಮಾಡ್ತೀವಿ ಅಂದರೆ ಹಸಿ ಹಸಿ ವಾಸನೆ ಇರುತ್ತೆ, ಚೆನ್ನಾಗಿರಲ್ಲ. ಚೆನ್ನಾಗಿ ಫ್ರೈ ಮಾಡೋದ್ರಿಂದ ತುಂಬ ಚೆನ್ನಾಗಿ ಬರುತ್ತೆ. ನೋಡಿ, ನಾನು ಇವತ್ತು ಆಚಿ ಬಿರಿಯಾನಿ ಮಸಾಲ ಯೂಸ್ ಮಾಡ್ತಾಯಿದ್ದೀನಿ. ಯಾವುದಾದ್ರೂ ನಿಮ್ಮ ಮನೇಲಿ ಮಾಡ್ಕೊಂಡಿರೋದು ಇನ್ನೂ ಬೆಸ್ಟು. ನನಗೆ ಮಾಡೋಕ್ಕೆಲ್ಲ ಈಗ ಟೈಮ್ ಆಗ್ತಾಯಿಲ್ಲ ಬಿರಿಯಾನಿ ಮಸಾಲ, ಮುಂದೆ ಮಾಡ್ಕೊಳ್ಳೋಕ್ಕೆ ನೋಡ್ಕೋತೀನಿ. ಚಕ್ಕೆ, ಲವಂಗ ಎಲ್ಲ ಮಸಾಲೆ ಐಟಮ್ಸು ಎಲ್ಲ ಹಾಕ್ಬಿಟ್ಟು, ಏಲಕ್ಕಿ ಎಲ್ಲ ಹಾಕ್ಬಿಟ್ಟು ರೋಸ್ಟ್ ಮಾಡಿ, ಸ್ವಲ್ಪ ರೋಸ್ಟ್ ಮಾಡದೇ ಇದ್ರೂ ಸ್ವಲ್ಪ ಕ್ವಾಂಟಿಟಿಲಿ ಮಾಡ್ಕೋತೀವಿ ಅಂದರೆ ನೀಟಾಗಿ ಗ್ರೈಂಡ್ ಮಾಡಿಕೊಂಡು ಫ್ರಿಜ್ಜಲ್ಲಿ ಅಥವಾ ಏರ್ ಟೈಟ್ ಬಾಕ್ಸಲ್ಲಿ ಹೊರಗಡೆನೇ ಇಡ್ಬೋದು, ತುಂಬ ಚೆನ್ನಾಗಿರುತ್ತೆ. ಚೆನ್ನಾಗಿ ಫ್ರೈ ಮಾಡ್ಕೊಳ್ತಾ ಇದ್ದೀನಿ ನೋಡಿ. ನೆಕ್ಸ್ಟ್ ಹಾಗೆ ಎಕ್ಸ್ಪ್ಲೇನ್ ಮಾಡ್ತಾ ಮಾಡ್ತಾ ಹೇಳ್ತಾ ಇರ್ತೀನಿ. ಈ ಥರನೇ ಯೋಚನೆ ಮಾಡಿ ಮಾಡಿ ಒಂದು 4-5 ದಿನ ತಳ್ಳಿಬಿಡ್ತೀವಿ. ಅದ್ರ ಬದಲಾಗಿ ಬೇಗನೆ ಅದ್ರ ಬಗ್ಗೆ ಥಿಂಕ್ ಮಾಡೋದನ್ನು ಬಿಟ್ಬಿಟ್ಟು ಮೈಂಡನ್ನ ಡೈವರ್ಟ್ ಮಾಡಿಕೊಂಡು ಕೆಲಸ ಮಾಡೋದ್ರಲ್ಲೋ ಅಥವಾ ಮಕ್ಕಳ ಜೊತೆ ಇನ್ವಾಲ್ವ್ ಮಾಡಿಕೊಂಡು ಮೈಂಡನ್ನ ಡೈವರ್ಟ್ ಮಾಡ್ಕೊಳ್ತಾ ಇದ್ದರೆ ಈಸಿಯಾಗಿ ಅದನ್ನು ಮರಿಬೋದು. ಆಮೇಲೆ ನಾರ್ಮಲ್, ನಾನಂತೂ ಬೆಳಗ್ಗೆ ಏನೋ ಒಂದು ಆಗಿರುತ್ತೆ ಅಂದ್ಕೊಳ್ಳಿ, ಹಾಗೇ ಆಗುತ್ತೆ ಮನೆ ಅಂದಮೇಲೆ ಸಣ್ಣ ಪುಟ್ಟ ಏನೋ ಆಗಿರುತ್ತೆ. ಸಂಜೆ ಅಂದರೆ ಒಂದು ನಾನು ವರ್ಕಿಂಗ್, ಅಲ್ಲಿಗೆ ಹೋಗಿದ ತಕ್ಷಣ ನನಗೇನೂ ನೆನಪಿರಲ್ಲ. ಅದು ಸಿಚುವೇಶನ್ ಸ್ವಲ್ಪ ದೊಡ್ಡದಾದರೆ ಹಂಗೆ ಹಂಗೆ ಥಿಂಕ್ ಮಾಡ್ತೀನಿ, ಇಲ್ಲ ಅಂತಲ್ಲ, ನಾನೇನೋ ರೋಬೋ ಅಲ್ಲ, ಮನುಷ್ಯ ಆಗಿರೋದ್ರಿಂದ ನನಗೂ ತಲೇಲಿ ಬರುತ್ತೆ. ಬಟ್ ಆದಷ್ಟು ಓದೋದ್ರಲ್ಲಿರ್ಬೋದು, ನಾವೇನೋ ಕ್ಲಾಸಿಗೆ ಪ್ರಿಪೇರ್ ಆಗಿರ್ತಾ ಇರ್ತೀವಿ, ಬೇರೆ ಕೆಲಸದ ಮೇಲೆ ಇನ್ವಾಲ್ವ್ ಮಾಡಿಕೊಂಡು ಮಕ್ಕಳ ಬಗ್ಗೆ ಯೋಚನೆ ಮಾಡಿಕೊಂಡು, ಮೇಯ್ನಾಗಿ ಮಕ್ಕಳು ಯೋಚನೆ ಮಾಡ್ಕೋಬೇಕು ನಾವು. ನಾವು ಮನೇಲಿ ಒಂಥರ ಇದ್ಬಿಟ್ರೆ ಮಕ್ಕಳು ತುಂಬ ಅನುಭವಿಸ್ಬಿಡ್ತಾರೆ. ಅವ್ರಿಗೆ ಗೊತ್ತಾಗಿದೆ ಓ ಮನೇಲಿ ಏನೋ ಆಗಿದೆ ಅಂತ, ಅವ್ರು ಸ್ವಲ್ಪ ಮೂಡ್ ಔಟ್ ಆಗಿಬಿಡ್ತಾರೆ. ಅದಕ್ಕೆ ಸಂಜೆ ಬರೋಷ್ಟರಲ್ಲಿ ನಾರ್ಮಲಾಗಿ ನಾನೇ ಮಾತಾಡ್ಬಿಡ್ತೀನಿ, ನನಗೇನೂ ಅನಿಸಲ್ಲ. But in case opposite person ತುಂಬ ಬೇಕು ಅಂತ ಮಾಡ್ತಿದ್ರೆ ಅಂತೂ ನಾನಂತೂ ಕಾಂಪ್ರಮೈಸ್ ಆಗಲ್ಲ. ನನ್ನ ಪಾಡಿಗೆ ನಾನು ಇಟ್ಬಿಡ್ತೀನಿ, ಏನೂ ಜಗಳ ಆಡೋಕ್ಕೆ ಹೋಗಲ್ಲ, ಏನೂ ಇಲ್ಲ, ನನ್ನ ಪಾಡಿಗೆ ನಾನು ಇದ್ಬಿಡ್ತೀನಿ ಬೇಕು ಅಂತ ಮಾಡಿದ್ರೆ, ಆಯಿತಾ. ಆಮೇಲೆ ನಮ್ಮವರು ನಮಗೋಸ್ಕರ ಏನೋ ಮಾಡ್ತಿದ್ದಾರೆ, ಗೊತ್ತಿಲ್ಲದೆ ಏನೋ ತಪ್ಪು ಮಾಡಿಬಿಟ್ಟಿದ್ದಾರೆ ಅಂದರೆ ನಾವು ಸ್ವಲ್ಪ ಬಗ್ಗಿ ಹೋಗೋದ್ರಲ್ಲಿ ಏನು ತಪ್ಪಿಲ್ಲ. ರಿಲೇಷನ್ಶಿಪ್ ಇಂಪಾರ್ಟೆಂಟು. ನಾವು ಏನೋ ಸಾಧಿಸ್ತೀವಿ, ದ್ವೇಷ ಸಾಧಿಸ್ತೀವಿ ಅಂದರೆ ಎಷ್ಟು ದಿನ ಸಾಧಿಸೋಕ್ಕೆ ಸಾಧ್ಯ? ನಾನು ಹೇಳ್ದಂಗೆ ಅದೇ ಪರ್ಸನ್ ಜೊತೆ ನೀವು ಲೈಫ್ನ ಲೀಡ್ ಮಾಡಬೇಕಾಗತ್ತೆ. ಲೈಫ್ ಲಾಂಗ್ ಅವ್ರ ಜೊತೆ ಇರಬೇಕು ಅಂದರೆ ಎಷ್ಟು ದಿನ ಸಾಧಿಸ್ಕೊಂಡಿರ್ತೀರ? ಏನು ರಿಲೇಷನ್ಶಿಪ್ನ ಎಂಡ್ ಮಾಡೋಕ್ಕಾಗತ್ತಾ? ಇಂಥ ಸಣ್ಣ ಪುಟ್ಟ ವಿಷಯಕ್ಕೆಲ್ಲ ಎಂಡ್ ಮಾಡ್ಕೊಂಡು ಮಾಡ್ಕೊಂಡು ಹೋದರೆ ಎಷ್ಟು ರಿಲೇಷನ್ಶಿಪ್ಸ್ ಬೇಕಾಗುತ್ತೆ ಹೇಳಿ?
ರಿಲೇಷನ್ಶಿಪ್ಪು ತುಂಬ ಇಂಪಾರ್ಟೆಂಟ್ ಆಗುತ್ತೆ. ನಮ್ಮ ಈಗೋ, ನಮ್ಮ ಸ್ವಾರ್ಥ, ನಮ್ಮ ನ್ಯಾರೋ ಮೈಂಡೆಡ್ಗಿಂತ ನಾವು ಆ ಸಂಬಂಧಕ್ಕೆ ಎಷ್ಟು ಬೆಲೆ ಕೊಡ್ತೀವಿ ಅನ್ನೋದು ಇಂಪಾರ್ಟೆಂಟ್. ಬಿಟ್ಬಿಡಿ, ಅವ್ರಿಗೆ ಈಗೋ ಇದ್ದರು ನಮ್ಗೆ ಈಗೋ ಇಲ್ವಾ? ನಾವು ಈಗೋ ಮೇಂಟೈನ್ ಮಾಡ್ಕೋಬಾರ್ದಾ? ಅಟ್ಲೀಸ್ಟ್ ಒಂದಲ್ಲ ಒಂದು ದಿನ ನಿಮಗೆ ಖುಷಿ ಇರುತ್ತೆ, ನನ್ನಿಂದನೇ ನನ್ನ ರಿಲೇಷನ್ಶಿಪ್ಪು ಈ ರೀತಿ ತುಂಬ ಚೆನ್ನಾಗಿದೆ, ನನ್ನಿಂದನೇ ನನ್ನ ಫ್ಯಾಮಿಲಿ ಚೆನ್ನಾಗಿದೆ ಅಂತ. ಅವ್ರಿಗೆ ಈಗೋ ಪ್ರಾಬ್ಲಮ್ ಇದೆ, ನಿಮಗಿಲ್ಲ. ನೀವು ಸ್ವಲ್ಪ ಮೆಚೂರ್ಡಾಗಿ ಥಿಂಕ್ ಮಾಡೋದ್ರಲ್ಲಿ ಏನು ತಪ್ಪಿದೆ? ಕರೆಕ್ಟಾ? ಸೊ ನೆಕ್ಸ್ಟ್ ಈಗ ನಾನು ಮೊಸರು ಹಾಕಿದ್ದೀನಿ ಫ್ರೆಂಡ್ಸ್. ಒಂದು ಕಪ್ಪಷ್ಟು ಮೊಸರನ್ನ ಹಾಕಿ, ಆಮೇಲೆ ಏನು ಕಟ್ ಮಾಡ್ಕೊಂಡಿದ್ನಲ್ಲ ಅದು ಮೊಟ್ಟೆ, ಅದನ್ನೆಲ್ಲ ಹಾಕಿದ್ದೀನಿ. ಇದೇ ಜಾಗದಲ್ಲಿ ನಾನು ಹೇಳ್ದಂಗೆ ಪನ್ನೀರು, ತರಕಾರಿ ಎಲ್ಲ ಹಾಕ್ಕೊಂಡ್ರೆ ತುಂಬಾ ಚೆನ್ನಾಗಿರುತ್ತೆ, ಸಖತ್ ಆಸಮ್ ಟೇಸ್ಟು. ಆಮೇಲೆ ಇನ್ನೊಂದು ಏನು ಗೊತ್ತಾ, ಕೆಲವು ಸತಿ ಫ್ರೈ ಮಾಡಿ, ಅಂದರೆ ಸುಮ್ಮನೆ ಎಣ್ಣೆಲಿ ತರಕಾರಿ ಎಲ್ಲ ಟಾಸ್ ಮಾಡ್ಕೊಂಡು ಹಾಕ್ಕೊಂಡ್ರೆ ತುಂಬ ಚೆನ್ನಾಗಿರುತ್ತೆ. ಆಮೇಲೆ ಮೊಟ್ಟೆನೂ ಹಾಗೆ ಮಾಡ್ಕೋಬೋದು. ಎಣ್ಣೆಲಿ ಸ್ವಲ್ಪ ಖಾರದ ಪುಡಿ, ಅರ್ಶಿಣದ ಪುಡಿ, ಗರಂ ಮಸಾಲ, ಧನಿಯಾ ಪುಡಿ ಇದನ್ನೆಲ್ಲ ಹಾಕ್ಬಿಟ್ಟು ಚೆನ್ನಾಗಿ ಫ್ರೈ ಮಾಡಿಕೊಂಡು ಈ ಸ್ಟೇಜಲ್ಲಿ ಹಾಕೋದ್ರಿಂದ ಅದು ಹೊಡ್ಕೊಳ್ಳಲ್ಲ. ನಮ್ಮದು ಸ್ವಲ್ಪ ಈ ಥರ ಆದರೆ ಸ್ವಲ್ಪ ಹೊಡ್ಕೊಳ್ಳೋ ಚಾನ್ಸಸ್ ಇರುತ್ತೆ, ಬಟ್ ಟೇಸ್ಟ್ ವೈಸ್ ತುಂಬಾ ಚೆನ್ನಾಗಿರುತ್ತೆ. ನಾನು ಫಸ್ಟು ಗೊಜ್ಜಲ್ಲಿ ಹಾಕಿ ಇಲ್ಲೇ ಫ್ರೈ ಮಾಡಿಕೊಂಡೆ, ಸ್ವಲ್ಪ ಟೈಮ್ ಇರಲ್ವಲ್ಲ ಅದಕ್ಕೆ ಈ ರೀತಿ ಮೆಥಡ್ ಮಾಡಿದೆ. ನಿಮಗೆ ಸ್ವಲ್ಪನಾರು ಒಂದು 5 ನಿಮಿಷ ಎಕ್ಸ್ಟ್ರಾ ಟೈಮ್ ಇದೆ ಅಂದರೆ ಬೇರೆ ಬಾಣಲೀಲಿ ಎಣ್ಣೆಲಿ ಇದೆಲ್ಲ ಮಸಾಲೆ ಐಟಮ್ ಹಾಕ್ಬಿಟ್ಟು ಲೈಟಾಗಿ ರೋಸ್ಟ್ ಮಾಡಿದ್ರೆ ಬಿರಿಯಾನಿಲಿ ಮೊಟ್ಟೆ ಅದು ಸಿಪ್ಪೆ ಹೊರಗಡೆದು ವೈಟ್ ಪಾರ್ಟು ಮತ್ತು ಯೆಲ್ಲೋ ಕಲರ್ ಪಾರ್ಟೆಲ್ಲ ಸಪ್ರೇಟ್ ಆಗೋಲ್ಲ, ತುಂಬ ಚೆನ್ನಾಗಿರುತ್ತೆ. ಆಯಿತಾ? ಇದೊಂದು ಕಂಡೀಷನ್ನ. ನೆಕ್ಸ್ಟ್ ಇನ್ನೊಂದು ಕಂಡೀಷನ್ ಏನು ಅಂದರೆ, ಕೆಲವರು ಬೇಕು ಬೇಕು ಅಂತ ಗೊತ್ತಿದ್ದು ಗೊತ್ತಿದ್ದು ಇಂಟೆನ್ಷ್ನಲಿ ನಮಗೆ ನೋವು ಮಾಡ್ತಾರೆ. ಅಂದರೆ ಇದು ಬಂದ್ಬಿಟ್ಟು ಡಿಪೆಂಡ್ ಆಗುತ್ತೆ ನಮ್ಮ ರಿಲೇಷನ್ಶಿಪ್ ಹೇಗಿದೆ ಅಂತ. ಅವ್ರಿಗೆ ರಿಲೇಷನ್ಶಿಪ್ಪೇ ಇಷ್ಟ ಇಲ್ಲ ಅಂದ್ರೇ ಈ ಥರ ಮಾಡೋದು. ಬೇಕು ಬೇಕು ಅಂತ ಇಂಟೆನ್ಷ್ನಲಿನೇ ನಮಗೆ ಪದೇ ಪದೇ ಅದನ್ನೇ ನೋವು ಮಾಡ್ತಾರೆ. ಆ ಕಂಡೀಷನಲ್ಲಿ ಎರಡು, ಒಂದು ನಾವು ಅವ್ರ ಜೊತೆ ಇರ್ತೀವ, ಇನ್ನೊಂದು ಅವ್ರ ಜೊತೆ ಇರಲ್ವ. ಅಂದರೆ ಯಾವುದೋ ದೂರ ರಿಲೇಷನ್ಸು ಅವ್ರ ಜೊತೆ ನಾವು ಲೈಫ್ನ ಲೀಡ್ ಮಾಡ್ತಾ ಇಲ್ಲ ಅಂದರೆ ತಲೆ ಕೆಡಿಸ್ಕೊಳ್ಳೋ ಸೀನೇ ಇಲ್ಲ. 100% ವಿತಿನ್ 5 ನಿಮಿಷ ಬಿಟ್ಟಾಕ್ಬಿಡ್ಬೇಕು ಅಲ್ಲೇ. ಅವ್ರ ಜೊತೆ ಲೈಫೇ ಲೀಡ್ ಮಾಡಲ್ಲ, ಅವ್ರು ಏನು ಅಂದ್ಕೊಂಡ್ರೆ ನನಗೇನು, ಒಂದೆರಡು ಸತಿ ಹೇಳಿ ನೋಡಿ ಈ ಥರ ಮಾತಾಡ್ತಿರೋದು ಸರಿ ಇಲ್ಲ ನೀವು ಅಂತ. ಆ ಮನುಷ್ಯನೇ ಹಾಗೆ ಬೇಕು ಅಂತಲೇ ಕೆಲವರೆಲ್ಲ ರಿಲೇಟಿವ್ಸ್ ಹಿಂಗೇನಪ್ಪ, ಬೇಕು ಬೇಕು ಅಂತಲೇ ಅದನ್ನೇ ನಮ್ಮದೇನು ವೀಕ್ನೆಸ್ ಇರುತ್ತೆ, ನಮ್ಮದೇನೋ ಒಂದು ಲೈಫಲ್ಲಾಗಿರುತ್ತೆ, ಅದನ್ನೇ ತೆಗೆದು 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 ಹೈಲೈಟ್ ಮಾಡಿ ಜೀವನನೇ ಬೇಡ ಅನ್ನೋ ಲೆವೆಲ್ಗೆ ಮಾಡಿಟ್ಬಿಟ್ಟಿರ್ತಾರೆ. ಅವರು ಆ ಥರ ಮಾಡ್ತಾರೆ ಅಂತ ನಾವು ಅವ್ರ ತಾಳಕ್ಕೆ ಕುಣಿಯೋದು ಎಷ್ಟರ ಮಟ್ಟಿಗೆ ಸರಿ ಯೋಚನೆ ಮಾಡಿ. ಅವ್ರ ಜೊತೆ ಲೈಫ್ ಲೀಡ್ ಮಾಡ್ತಿಲ್ಲ ಅಂದರೆ ಆ ಕ್ಷಣವೇ ಡಿಸೈಡ್ ಮಾಡಿಬಿಡಿ, ಅವ್ರು ಏನೂ ಅಲ್ಲ ನಿನ್ನ ಲೈಫಲ್ಲಿ. ನಾವು ಒಂದು ಬೌಂಡ್ರಿನ ನಾವು ಕ್ರಿಯೇಟ್ ಮಾಡ್ಕೊಂಬಿಡ್ಬೇಕು. ನಮ್ಮ ತಲೆ ಒಳಗಡೆ ಯಾವ ಪರ್ಸನ್ಸು, ಯಾವ ಪರ್ಸನ್ ಥಾಟ್ಸ್ನ ತಲೆ ಒಳಗಡೆ ತೊಗೋಬೇಕು, ಯಾರು ನನ್ನ ಪರ್ಸನ್, ಯಾರು ನನ್ನ ಲೈಫಲ್ಲಿ ಆ ಪರ್ಸನ್ಗೆ ಜಾಗನೇ ಇಲ್ಲ, ಜಾಗನೇ ಇಲ್ಲ ಅಂದರೆ ಥಿಂಕು ಮಾಡಬಾರ್ದು ಆ ಪರ್ಸನ್ ಬಗ್ಗೆ, ವೇಸ್ಟು. ಅವರು ಎಲ್ಲ ಟೈಮ್ ಇಟ್ಕೊಂಡು ನಿಮಗೆ ನೋವು ಮಾಡೋಕ್ಕೇ ಅಂತ ಕೂತಿದ್ದಾರೆ ಅಂದರೆ ನೀವೇನಕ್ಕೆ ಇಂಟೆನ್ಷ್ನಲಿನೇ ನೋವು ಮಾಡ್ತಾರೆ ಫ್ರೆಂಡ್ಸ್. ಇಂಟೆನ್ಷನಲಿ ಒಬ್ಬೊಬ್ಬರಂತೂ ರಿಲೇಟಿವ್ಸು ಮಾತಾಡ್ತಾರೆ ಅಂದರೆ ಈ ಲೆವೆಲ್ಗೂ ಮಾತಾಡ್ಬೋದಾ, ಈ ಮನುಷ್ಯತ್ವನೇ ಇಲ್ಲದೆ ಆ ಲೆವೆಲ್ಗೆ ಚುಚ್ಚಿ ಚುಚ್ಚಿ ಮಾತಾಡ್ತಾರೆ. ಅಂಥ ಕೇಸಲ್ಲಿ ಏನು ಮಾಡಬೇಕು ಅಂದರೆ 100% ಇಗ್ನೋರ್ ಮಾಡಿಬಿಡ್ಬೇಕು. ಇನ್ನೊಂದು, ಅವ್ರ ಜೊತೆ ಲೈಫ್ ಲೀಡ್ ಮಾಡ್ತಾಯಿದ್ವಿ ಅಂದರೆ ಅವ್ರಿಗೇನೋ ಇಂಟ್ರೆಸ್ಟ್ ಇಲ್ಲ, ಇಂಟೆನ್ಷ್ನಲ್ಲಿ ಯಾರೂ ನೋವು ಮಾಡಲ್ಲ. ಬಟ್ ಅದೇನೋ ಅವ್ರಿಗೆ ನೋವು ಮಾಡಬೇಕು ಅಂತಲೇ ನೋವು ಮಾಡಿದ್ದಾರೆ ಅಂದರೆ, ಅವ್ರ ಜೊತೆ ನಾವು ಲೈಫ್ನ ಲೀಡ್ ಮಾಡ್ತಾಯಿದ್ದೀವಿ ಅಂದರೆ ಬೇರೆ ಆಪ್ಷನ್ನೇ ಇಲ್ಲ. ನಾವು ಮನಸ್ಸನ್ನು ಗಟ್ಟಿ ಮಾಡಿಕೊಂಡು ನನ್ನ ಕೈಯಲ್ಲಾಗುತ್ತೆ ಅವ್ರ ಜೊತೆ ಲೈಫ್ನ ಲೀಡ್ ಮಾಡೋದು ಅಂತ ಅಂದ್ಕೊಂಡು ತುಂಬ ಧೈರ್ಯದಿಂದ ಲೈಫ್ನ ಲೀಡ್ ಮಾಡಬೇಕಾಗುತ್ತೆ. ಬೇರೆ ಆಪ್ಷನ್ಸೇ ಇಲ್ಲ, ಇಗ್ನೋರ್ ಮಾಡಬೇಕಾಗತ್ತೆ. ಇಲ್ಲೂ ಕೂಡ ಇಗ್ನೋರ್ ಮಾಡಿಕೊಂಡು, ಇಲ್ಲಪ್ಪ ಅವ್ರು ಬೇಕು ಅಂತ ಅವ್ರ ಜೊತೆ ನಾನು ಇರಬೇಕು, ಬಟ್ ಆದರೂ ಪದೇ ಪದೇ ಅವ್ರಿಗೆ ಅದೇ ಇಂಟೆನ್ಷನಿಂದ ನನ್ನ ನೋವು ಮಾಡ್ತಿದ್ದಾರೆ, ಅದೇ ಅದೇ ನೋವಾಗಂಗೆ ಮಾತಾಡ್ತಿದ್ದಾರೆ, ನಡ್ಕೋತಾ ಇದ್ದಾರೆ ಅಂದರೆ ನೀವು ಅವ್ರ ಜೊತೆ ಇರಬೇಕು ಅಂದರೆ ಏನು ಮಾಡಬೇಕು? ಮನಸ್ಸನ್ನು ಗಟ್ಟಿ ಮಾಡ್ಕೋಬೇಕು, ಧೈರ್ಯ ತಂದ್ಕೋಬೇಕು. ಯಾವುದೂ ಅಸಾಧ್ಯ ಅಂತ ಅಲ್ಲ. ನಾವು ಎಷ್ಟೋ ಸತಿ ಆ ಲೈಫ್ನ ಲೀಡ್ ಮಾಡಿರ್ತೀವಿ, ಎಷ್ಟೋ ಜನಕ್ಕೆ ಆ ಪರಿಸ್ಥಿತಿ ಇರುತ್ತೆ. ಎಲ್ಲರೂ ಇದ್ದರೂ ಕೂಡ, ಎಲ್ಲ ಸುತ್ತಮುತ್ತಲು ಎಷ್ಟೊಂದು ಜನ ಇರ್ತೀವಿ, ಇದ್ದರೂ ಕೂಡ ನಾವು ಒಂಟಿಯಾಗಿ ಲೈಫ್ನ ಲೀಡ್ ಮಾಡೋದು ಕಲಿಬೇಕು. ನಮ್ಮ ಕರ್ತವ್ಯ ಏನಿದೆ ಅಚ್ಚುಕಟ್ಟಾಗಿ ಮಾಡ್ಕೋಬೇಕು. ಅವ್ರಿಗೆ ಅಡುಗೆ ಮಾಡಾಕ್ಬೇಕಾ, ಅವ್ರಿಗೆ ನೋಡ್ಕೋಬೇಕಾ, ಏನಿದೆ ನೋಡ್ಕೋಬೇಕು ಸಿಚುವೇಶನ್ಸು. ಕೆಲವು ಸತಿ ಓ ಹೆಂಗಿದ್ರು ಇವಳು ಎಲ್ಲದಕ್ಕೂ ಅಡ್ಜಸ್ಟ್ ಆಗಿಬಿಡ್ತಾಳೆ ಅಂದರೆ ಎಲ್ಲ ಗ್ರಾಂಟೆಡಾಗಿ ತೊಗೊಬಿಡ್ತಾರೆ. ಆ ಥರನೂ ನಮ್ಮ ಲೈಫ್ನ ಎಲ್ಲ ಗ್ರ್ಯಾಂಟೆಡಾಗಿ ಬಿಟ್ಕೊಡ್ಬಾರ್ದು. ನಮ್ಮ ಸೆಲ್ಫ್ ರೆಸ್ಪೆಕ್ಟ್ ಏನಿದೆ ಅದನ್ನು ಮೇಂಟೈನ್ ಮಾಡ್ಕೊಳ್ತಾ ಹೆಂಗೆ ಲೈಫ್ನ ಲೀಡ್ ಮಾಡಬೇಕು ಅಂತ ಎಲ್ಲ ನಾವು ಜನ್ರಲಾಗಿ ಹೇಳೋಕ್ಕೆ ಬರಲ್ಲ. ಎಲ್ಲ ಸಿಚುವೇಶನ್ ಮೇಲೆ ಡಿಪೆಂಡ್ ಆಗುತ್ತೆ, ಪರ್ಸನ್ ಮೇಲೆ ಡಿಪೆಂಡ್ ಆಗುತ್ತೆ, ಅವ್ರ ಲೈಫ್ ಸ್ಟೈಲ್ ಮೇಲೆ ಡಿಪೆಂಡ್ ಆಗುತ್ತೆ. ಕೆಲವು ಸತಿ ಕಾಂಪ್ರಮೈಸ್ ಆಗಿಬಿಟ್ರೆ ಮನುಷ್ಯನಿಗೆ ಅನಿಸುತ್ತೆ. ಈಗ ಫಾರ್ ಎಕ್ಸಾಂಪಲ್ ನಾವು ಕಾಂಪ್ರಮೈಸ್ ಆಗ್ತಿದ್ದೀವಿ ಅಂದರೆ ಆಪೋಸಿಟ್ ಪರ್ಸನ್ಗೆ ಅನಿಸುತ್ತೆ, ಅಯ್ಯೋ ನಾನು ಎಷ್ಟು ನೋವು ಮಾಡಿದ್ರು ಕೂಡ ಇವಳು ಎಷ್ಟು ನನ್ನನ್ನು ಚೆನ್ನಾಗಿ ನೋಡ್ಕೋತಾ ಇದ್ದಾರೆ ಅಂತ ಅನಿಸುತ್ತೆ. ಕೆಲವು ಸತಿ ಏನು ಇವಳಿಗೆ ಎಷ್ಟು ನೋವು ಮಾಡಿದ್ರು ಏನೂ ಪ್ರಾಬ್ಲಮ್ ಇಲ್ಲ, ಇವಳು ಎಲ್ಲದಕ್ಕೂ ಅಡ್ಜಸ್ಟ್ ಆಗ್ತಾಳೆ ಅಂತ ಗ್ರ್ಯಾಂಟೆಡಾಗಿ ತೊಗೋತಾರೆ. ನಾವು ಆ ಸಿಚುವೇಶನ್ನ ಅನಲೈಸ್ ಮಾಡಿ ಅದರ ಪ್ರಕಾರ ನಡ್ಕೋಬೇಕು. ನಮ್ಮ ಕರ್ತವ್ಯ ಏನಿದೆ ನಾವು ಮಾಡ್ಕೊಳ್ತಾ ಹೋಗಬೇಕು. ನೆಕ್ಸ್ಟ್ ಅವರಿಂದ ಹೆಂಗಿದ್ರೂ ಅವ್ರು ನಮ್ಮನ್ನು ನೋವು ಮಾಡಬೇಕು ಅಂತಲೇ ಅವ್ರಿಗೆ ಇಂಟೆನ್ಷನ್ ಇದೆ ಅಂದರೆ ಅವರಿಂದ ಏನೇ ಎಕ್ಸ್ಪೆಕ್ಟ್ ಮಾಡೋಕ್ಕೆ ಹೋಗಬಾರ್ದು. ಅದು ಗ್ರ್ಯಾಜುಲಿ ಬರ್ತಾ ಬರ್ತಾ ಹೆಂಗಾಗೋಗುತ್ತೆ ಅಂದರೆ ನಮಗೆ ಅಭ್ಯಾಸ ಆಗೋಗುತ್ತೆ. ಅವ್ರಿಗೆ ಏನೇ ಮಾತಾಡಿದ್ರು ಅವ್ರು ನ್ಯೂಟ್ರಲಾಗಿ ಇದ್ಬಿಡೋದು ನಮಗೆ ಲೈಫಲ್ಲಿ ಅಭ್ಯಾಸ ಆಗಿಬಿಡುತ್ತೆ. ಈಗ ಬಂದು ನೋಡಿ ಫ್ರೆಂಡ್ಸ್, ನಾನು ಲಿಚಿ ಫ್ರೂಟ್ ತಂದಿದ್ನಲ್ಲ, ಇದು ಬಂದು 1/4 kgಗೆ ನಾನು 100 ರೂಪಾಯಿ ಕೊಟ್ಟಿದ್ದೆ. ನಿಮ್ಮ ಕಡೆ ಎಲ್ಲ ಏನು ರೇಟ್ ಇದೆ ಅಂತ ನನಗೆ ಸ್ವಲ್ಪ ಕಮೆಂಟ್ ಮಾಡಿ ತಿಳಿಸಿ. ಇದು ತುಂಬ ಒಳ್ಳೆಯದು, ಹಾರ್ಟ್ಗೆ ಮತ್ತು ಲಿವರ್ಗೆಲ್ಲ ತುಂಬ ಒಳ್ಳೆಯದು ಅಂತ ಹೇಳ್ತಾರೆ. ಅದಕ್ಕೆ ಮಕ್ಕಳಿಗೆ. ಆಮೇಲೆ ಇದು ನನಗೆ ಇಷ್ಟ ಆಗಿದ್ದು ಅಂದರೆ ಇದನ್ನು ಸುಲಿಯೋದು ತುಂಬ ಚೆನ್ನಾಗಿರುತ್ತೆ. ಒಂದು ಸತಿ ಟ್ರೈ ಮಾಡಿ, ಹೆಲ್ತ್ಗಂತೂ ತುಂಬ ಒಳ್ಳೆಯದು. ಆಮೇಲೆ ನೋಡಿ ಫ್ರೆಂಡ್ಸ್, ನಾನು ಬಿರಿಯಾನಿ ಮಾಡಿಕೊಂಡು ನನಗೆ ಅಂತ ಗಂಜಿ ಮಾಡ್ಕೊಂಡಿದ್ದೀನಿ, ಅದೇ ಮಿಲೆಟ್ಸ್ದು ಎಲ್ಲ ಗಂಜಿ. ವೆಯ್ಟ್ ಲಾಸ್ ಅಂತೂ ತುಂಬ ಚೆನ್ನಾಗಿ ಆಗ್ತಾಯಿದೆ, ಟ್ರೈ ಮಾಡಿ. ನಾನು ಒಂದು ಆಲ್ರೆಡಿ ಚಾನಲಲ್ಲಿ ಪೋಸ್ಟ್ ಮಾಡಿದ್ದೀನಿ ನಾನು ಹೆಂಗೆ ಮಾಡ್ಕೊಂಡಿದ್ದೀನಿ ಅಂತ. ವೆಯ್ಟ್ ಲಾಸ್ ಅಂತೂ ಅಂದರೆ ನೀಟಾಗಿ ಗಂಜಿ ಇರುತ್ತಲ್ವ, ತುಂಬ ಹೊತ್ತು ನಮಗೆ ಹಶ್ವಾಗಲ್ಲ. ಹಶ್ವಾಗಲ್ಲ ಅಂದರೆ ನಾವು ಕಡಿಮೆ ಕಡಿಮೆ ತಿಂತೀವಿ, ನೀಟಾಗಿ ವೆಯ್ಟ್ ಲಾಸ್ ಅನ್ನೋದು ತುಂಬ ಚೆನ್ನಾಗಿ ಆಗ್ತಾಯಿದೆ.
ಆಯಿತಾ? ಅದಕ್ಕೆ ಈ ಗಂಜಿ ಮಾತ್ರ ಡೈಲಿ ಒಂದು ಗ್ಲಾಸ್ ಅಂತೂ ಗ್ಯಾರಂಟಿ ಕುಡ್ದೇ ಕುಡಿತೀನಿ. ತುಂಬಾ ಟೇಸ್ಟಿ, ಏನೋ ತುಂಬ ರಾಗಿ ಗಂಜಿ ಕುಡಿಯೋ ಥರ ಏನೂ ಅನಿಸಲ್ಲ. ಯಾಕೆಂದರೆ ಎಲ್ಲ ಕಾಳುಗಳು, ಮೆಣಸು, ಜೀರಿಗೆ, ಡ್ರೈ ಫ್ರೂಟ್ಸು ಎಲ್ಲ ಹಾಕಿರೋದ್ರಿಂದ ಏನೋ ತುಂಬ ಗಂಜಿ ಟೈಪು ಪೇಷಂಟ್ ಕುಡಿಯೋ ಥರ ಏನೂ ಅನಿಸಲ್ಲ, ಚೆನ್ನಾಗಿರುತ್ತೆ, ಸೂಪ್ ಕುಡ್ದಂಗೆ ಆಗುತ್ತೆ, ಆಯಿತಾ? ಸೊ ಟ್ರೈ ಮಾಡಿ ನೀವೇನಾದರೂ ವೆಯ್ಟ್ ಲಾಸು, ಮತ್ತು ವೆಯ್ಟ್ ಲಾಸ್ ಅಂತಲ್ಲ, ಆರೋಗ್ಯಕ್ಕೂ ತುಂಬಾ ಒಳ್ಳೆಯದು ಇದು, ಆಯಿತಾ? ಅದಕ್ಕೆ ಇವತ್ತಿನ ಬ್ಲಾಗಲ್ಲಿ ನಾನು ಹೇಳಿದ್ದೀನಲ್ವ, ಏನೇ ಇದ್ದರೂ ಡಿಸೈಡ್ ಮಾಡ್ಕೋಬೇಕು. ಅವರು ಗೊತ್ತಿದ್ದು ಮಾಡ್ತಿದ್ದಾರಾ, ಗೊತ್ತಿಲ್ಲದೆ ಮಾಡ್ತಿದ್ದಾರಾ ಅಂತ. ಕೆಲವು ಸತಿ ನಮ್ಮ ಮಿಸ್ಟೇಕ್ ಇದ್ದು ಅವ್ರು ರೇಗಿದ್ರೆ ಒಂದು ಸಾರಿ ಕೇಳೋದ್ರಲ್ಲಿ ಏನೂ ತಪ್ಪಿಲ್ಲ. ಆಮೇಲೆ ತುಂಬ ಎಳ್ಯಕ್ಕೆ ಹೋಗಬಾರ್ದು ಆ ಪ್ರಾಬ್ಲಮ್ಸ್ನ. 2-3 ದಿನ ಎಳೆದ್ಬಿಟ್ಟು 2-3 ದಿನ ಹಾಳು ಮಾಡಿಕೊಂಡು ಇರೋದೇ ಲೈಫ್ ಚಿಕ್ಕದು. ಅದು ಪ್ರಾಬ್ಲಮ್ ಡ್ರ್ಯಾಗ್ ಮಾಡಿದಷ್ಟು ಚಿಕ್ಕದಿರೋ ಪ್ರಾಬ್ಲಮ್ ದೊಡ್ಡದಾಗ್ಬಿಡುತ್ತೆ. ಇಗ್ನೋರ್ ಮಾಡೋದು ಕಲಿಬೇಕು, ಲೈಫ್ನ ಮುಂದೆ ಲೀಡ್ ಮಾಡೋದು ಕಲಿಬೇಕು, ಡೈವರ್ಟ್ ಮಾಡ್ಕೋಬೇಕು. ಡೈವರ್ಟ್ ಮಾಡ್ಕೊಂಬಿಟ್ರೆ ಹಾಡುಗಳು ಕೇಳಿ, ಬ್ಲೂಟೂತ್ ಹಾಕ್ಕೊಂಡು ಹಾಡುಗಳು ಕೇಳಿ, ಅದೇ ಟೈಮಲ್ಲಿ ಸ್ಯಾಡ್ ಸಾಂಗ್ಸ್ ಕೇಳೋಕ್ಕೆ ಹೋಗಬಾರ್ದು, ಅದು ಇನ್ನೂ ನೋವು ಜಾಸ್ತಿ ಆಗಿಬಿಡುತ್ತೆ. ಒಳ್ಳೆ ಕಾಮಿಡಿ ಸೀನ್ಸ್ ನೋಡಿಕೊಂಡು, ಫಿಲಮ್ಸ್ ನೋಡಿಕೊಂಡು, ಮೋಟಿವೇಶನ್ಸ್ದು ಎಲ್ಲ ನೋಡಿಕೊಂಡು, ಎಲ್ಲ ಈ ರೀತಿ ಡೈವರ್ಟ್ ಮಾಡ್ಕೊಂಬಿಟ್ರೆ ಅಂತೂ ಅದೇನೋ ಸಿಚುವೇಶನ್ನು ತಿಳಿ ಆಗೋಗುತ್ತೆ. ಎಷ್ಟು ದಿನ ಅದೇ ಸಿಚುವೇಶನ್ಸ್ ಇರುತ್ತೆ, ಎಲ್ಲ ಸಿಚುವೇಶನ್ಸು ಒಂದಲ್ಲ ಒಂದಿನ ಚೇಂಜ್ ಆಗಲೇಬೇಕು. ಮೆಜಾರಿಟಿ ಏನಾಗೋದು ಅಂದರೆ ನಮಗೆ ಬೇಕಾಗಿರೋರೇನೆ ಗೊತ್ತಿಲ್ದಂಗೆ ನಮಗೆ ನೋವು ಮಾಡಿರ್ತಾರೆ. ಅದನ್ನು ಕುತ್ಕೊಂಡು ಸಾರ್ಟ್ ಔಟ್ ಮಾಡಿ, ಎಷ್ಟೋ ಸತಿ ನಾವು ಎಕ್ಸ್ಪ್ಲೇನ್ ಮಾಡಬೇಕಾಗಿಲ್ಲ, ಅಯ್ಯೋ ಈ ಥರ ನೋವಾಯಿತು ಅಂತ ಇಗ್ನೋರ್ ಮಾಡೋದು ಕಲ್ತ್ಬಿಡಿ. ಸಣ್ಣ ಪುಟ್ಟ ಪ್ರಾಬ್ಲಮ್ಸು ಏನೂ ಮಾಡೋಕ್ಕಾಗಲ್ಲ, ಕಾಂಪ್ರಮೈಸ್ ಮಾಡಿಕೊಂಡ್ರೇ ಲೈಫಲ್ಲಿ ಲೀಡ್ ಮಾಡೋಕ್ಕಾಗೋದು. ಆಮೇಲೆ ಖುಷಿ ಖುಷಿಯಾಗಿರಬೇಕು. ಅದನ್ನೇ ನೆನೆಸ್ಕೊಂಡು ನೆನೆಸ್ಕೊಂಡು ತುಂಬ ನೋವು ಮಾಡಿಕೊಂಡು ಊಟ ಎಲ್ಲ ಬಿಟ್ಬಿಟ್ಟು ಕೊರಗೋಕ್ಕಿಂತ ನೀವು ಎಷ್ಟು ಬೇಗ ಅದನ್ನು ಬಿಟ್ಬಿಡ್ತೀರೋ ಅಷ್ಟು ಲೈಫು ಆರಾಮಾಗುತ್ತೆ. ಅದೇ ಪರ್ಸನ್ ಜೊತೆ ನೀವು ಕ್ಲೋಸ್ ಆಗಿದ್ದೀರಾ ಅಂದರೆ ಎಕ್ಸ್ಪ್ಲೇನ್ ಮಾಡಿ, ಈ ಥರ ಇದೆ, ನೋವಾಯಿತು ನನಗೆ ಅಂತ ಹೇಳ್ಕೊಂಡು ಸಾಲ್ವ್ ಮಾಡ್ಕೊಳ್ಳೋದಿದ್ರೆ ಮಾಡ್ಕೊಳ್ಳಿ. ಇಲ್ಲ ಹೇಳಿ ತುಂಬ ಕೆಲವು ಸತಿ ಅಯ್ಯೋ ಈ ವಿಷಯಕ್ಕೂ ಇವಳು ನೋವು ಮಾಡ್ಕೊತಾಳ ಅಂತ ಥರ ಆಗ್ಬಿಡುತ್ತೆ. ಅಯ್ಯೋ ಇಷ್ಟು ಸಣ್ಣ ವಿಷಯನೂ ತಂದು ಹೇಳ್ತಾಳಲ್ಲಪ್ಪ, ಇಷ್ಟು ಸಣ್ಣ ವಿಷಯದಿಂದನೂ ನೋವು ಮಾಡ್ಕೋತಾಳಲ್ಲ ಅಂತ ಆ ಥರನೂ ಅನಿಸುತ್ತೆ. ಏನೋ ಚಿಕ್ಕ ವಿಷಯ ಅಂತ ನಿಮಗೆ ಅನಲೈಸ್ ಮಾಡ್ಕೊಂಡು ಬಿಟ್ಬಿಟ್ರೆ ಬಿಟ್ಬಿಡ್ಬೋದು. ಆಮೇಲೆ ದೊಡ್ಡದು ಏನೋ ತುಂಬ ನೋವು ಮಾಡಿದ್ದಾರೆ ಅಂದರೆ ಈ ಥರ ಮಾಡಬೇಡಿ ನೆಕ್ಸ್ಟ್ ಟೈಮ್ ಅಂತ ಕುತ್ಕೊಂಡು ಹೇಳ್ಕೊಳ್ಳೋಂಥದ್ದು, ಆಮೇಲೆ ನಿಮ್ಮನ್ನು ನೀವೇ ಡೈವರ್ಟ್ ಮಾಡ್ಕೊಳ್ಳೋಂಥದ್ದು. ಇದರಿಂದ ಎಲ್ಲ ಎಷ್ಟೇ ಕ್ಲೋಸ್ ಆಗಿರೋರು ಗೊತ್ತಿಲ್ದಂಗೆ ಗೊತ್ತಿದ್ದು ಏನಾದರೂ ನೋವು ಮಾಡಿದರೂ ಕೂಡ ಲೈಫು ಮುಂದಕ್ಕೆ ಹೋಗಲೇಬೇಕು ಫ್ರೆಂಡ್ಸ್. ನಾವು ಧೈರ್ಯದಿಂದ ಲೈಫ್ನ ಲೀಡ್ ಮಾಡಬೇಕು. ತುಂಬ ಯಾವುದನ್ನು ಸೀರಿಯಸ್ಸಾಗಿ ತೊಗೋಬಾರ್ದು. ಎಲ್ಲ ಸೀರಿಯಸ್ಸಾಗಿ ತಗೊಂಡು ತಗೊಂಡೆ ನಾವು ಸೀರಿಯಸ್ಸಾಗಿ ICU ಸೇರ್ಕೊಳ್ಳೋದು. ಆದ್ರಿಂದನೇ ಲೈಫ್ನ ತುಂಬ ಈಸಿಯಾಗಿ ನಡ್ಸ್ಕೊಳಕ್ಕೆ ಹೋಗಬೇಕು. ಸೊ ಇವತ್ತಿನ ವ್ಲಾಗ್ಸು, ರೆಸಿಪೀಸು ಎಲ್ಲ ಇಷ್ಟ ಆಗಿದೆ ಅಂದ್ಕೊಳ್ತೀನಿ. ಇವತ್ತು ಬಂದು ಗಂಜಿ ಮಾಡ್ಕೊಂಡಿದ್ದೆ ಹೇಳಿದ್ನಲ್ಲ, ಮೊಸರು ಬಜ್ಜಿ ಮಾಡಿದ್ದೀನಿ. ಆಮೇಲೆ ಬಂದು ಈಗ ನನ್ನ ಚಿಕ್ಕ ಮಗಳಿಗೆ ಮತ್ತು ದೊಡ್ಡ ಮಗಳಿಗೆ ಶಾರ್ಟ್ ಬ್ರೇಕ್ಸ್ ಇರುತ್ತಲ್ವ, ಅದಕ್ಕೆ ಹೆಲ್ದಿ ಸ್ನ್ಯಾಕ್ಸ್ ಏನಾದರೂ ಕಟ್ಟಬೇಕಾಗತ್ತೆ. ಮನೇಲಿ ಈ ರೀತಿ.
ಪಾಪ್ಕಾರ್ನ್ದು ಒಂದು ಪ್ಯಾಕೆಟ್ ತಂದ್ಕೊಂಬಿಟ್ರೆ ಅಂತೂ ಈಸಿ. ಪಾಪ್ಕಾರ್ನು, ಮಖಾನ, ಫ್ರೂಟ್ಸು, ಈ ಬಿಸ್ಕೆಟ್ಸು, ಚಿಪ್ಸು ಅವೆಲ್ಲ ಕೊಡೋ ಬದಲು ಇಂಥದ್ದು ಹೆಲ್ದಿ ಆಪ್ಷನ್ ಕೊಟ್ಟರೆ ತುಂಬಾ ಚೆನ್ನಾಗಿರುತ್ತೆ. ಸೊ ನಾನು ಪರ್ಸ್ನಲಿ ನಾನೇನು ಫಾಲೋ ಮಾಡ್ತಾಯಿದ್ದೀನಿ ಅಂತ ನಾನು ಇವತ್ತಿನ ವ್ಲಾಗಲ್ಲಿ ನಾನು ಎಕ್ಸ್ಪ್ಲೇನ್ ಮಾಡಿದ್ದೀನಿ. ಮನೆ ಮನುಷ್ಯರಿದ್ದಾರೆ ಅಂದರೆ ಸಣ್ಣ ಪುಟ್ಟ ಮನಸ್ತಾಪ ಆಗೋದು ಕಾಮನ್, ನೋವಾಗೋದು ಕಾಮನ್. ಬಟ್ ಅದೆಷ್ಟು ಬೇಗ ನಾವು ಅದನ್ನು ಬಿಟ್ಟು ಹೊರಗಡೆ ಬಂದು ಧೈರ್ಯವಾಗಿ ಲೈಫ್ನ ಲೀಡ್ ಮಾಡ್ತೀವಿ, ಅದನ್ನು ಎಷ್ಟು ಬೇಗ ಮರಿತೀವಿ, ಎಷ್ಟು ಲೈಟಾಗಿ ತೊಗೋತೀವಿ, ತುಂಬ ಎಲ್ಲ ಸೀರಿಯಸ್ಸಾಗಿ ತೊಗೋಬಾರ್ದು ಅಂತ ಹೇಳ್ತಾ ಇವತ್ತಿನ ವ್ಲಾಗ್ನ ಮುಗಿಸ್ತಾ ಇದ್ದೀನಿ. ಇನ್ನೂ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂದರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿಕೊಂಡು ಬೆಲ್ಲೈಕನ್ನ ಕ್ಲಿಕ್ ಮಾಡಿ, ಆಮೇಲೆ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಶೇರ್ ಮಾಡಿ. ಇವತ್ತು ಬ್ಲೂ ಕಲರ್ ಡ್ರೆಸ್ಸಲ್ಲಿ ವೇರ್ ಮಾಡಿದ್ದೆ, ಹೇಗಿದೆ ಅಂತ ನನ್ನ ಡ್ರೆಸ್ ಕಮೆಂಟ್ ಮಾಡಿ ತಿಳಿಸಿ. ಇದು ಬಂದು 3000 ಫ್ರೆಂಡ್ಸ್. ಇದು ಸ್ವಲ್ಪ ಗ್ರ್ಯಾಂಡ್ ಡ್ರೆಸ್ಸು, ನಾನು ಫುಲ್ ತೋರ್ಸೋಕ್ಕಾಗಲ್ಲ, ತೋರಿಸ್ಲಿಲ್ಲ. ಕೆಳಗಡೆ ಎಲ್ಲ ತುಂಬ ವರ್ಕ್ ಇದೆ ಆಯಿತಾ, golden colour work with full set, dupatta, pant ಎಲ್ಲ ಸೇರಿಸಿ ಇದಕ್ಕೆ 2000 3000, ಆಲ್ಮೋಸ್ಟ್ ಒಂದು 2 ಇಯರ್ಸ್ ಆಯಿತು ತೊಗೊಂಡು, ಮೋರ್ ದೆನ್ 2000 ಓಕೆನಾ. ಸೊ ಮುಂದಿನ ಬ್ಲಾಗಲ್ಲಿ ಸಿಗ್ತೀನಿ. Thank you so much. Comment ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ.